ಮುಳಬಾಗಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಸಾವಿರಾರು ಎಕರೆ ಸರ್ಕಾರಿ ಗೋಮಾಳ ಕೆರೆ ಗುಂಡುತೋಪು ರಾಜಕಾಲುವೆಯನ್ನು ಭೂಗಳ್ಳರ ಕಪಿಮುಷ್ಟಿಯಿಂದ ಉಳಿಸೋರು ಯಾರು ಇದು ನಮ್ಮ ಪ್ರಶ್ನೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಮ್ಮ ರೈತ ಸಂಘದಿಂದ ನಿರಂತರವಾಗಿ ದಾಖಲೆಗಳ ಸಮೇತ ಬೈರ್ಕೋರು ಒಬ್ಬರಿಗೆ ಕಿರುನುಮಿಟ್ಟಿ ಸುಮಾರು ನೂರ ಎಂಬತ್ತು ಎಕರೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರೋದು ಅದು ಎಲ್ಲ ಬಲಾಟಿಗ್ರೆ ಏನು ಯಾರೂ ಜನಸಾಮಾನ್ಯರಲ್ಲ ರೈತರಲ್ಲ ಕೂಲಿ ಕಾರ್ಮಿಕರಲ್ಲ ಎಲ್ಲ ಬಲಾಟಿಗ್ರೆ ಅದನ್ನು ಒತ್ತುವರಿ ತೆಲುಗೊಳಿಸಬೇಕಂತೇಳಿ ನಿರಂತರವಾಗಿ ಐದು ವರ್ಷದಿಂದ ಇದ್ವಿ ಅದರ ಜೊತೆಗೆ ಇಲ್ಲಿ ವೈಕ್ ಹೋಗಿಲೇರಿ ಕಸಬಾ ಒಬ್ಳಿ ವೈಕ್ ಹೋಗಿಲೇರಿದು ಅದು ನಾನ್ನೂರ ಎಂಬತ್ತು ಎಕರೆ ಅದನ್ನು ಒತ್ತುವರಿ ತೆಲುಗೊಳಿಸಲಿಲ್ಲ ಅದರ ಜೊತೆಗೆ ನಮ್ಮ ಸ್ನೇಹಿತರು ಬಂಗಾರ ಮುಂಜಾನವರು ಭಾಸ್ಕರವರೆಲ್ಲ ಸೇರಿ ಮತ್ತು ರಾಜೇಶ್ ಸೇರಿ ಇಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಕಸಬಾ ಅದೂ ಅದರಲ್ಲಿ ಸುಮಾರು ಏನು ಎಲ್ ಐ ಟೋಟ್ಲನಂತೆ ಸುಮಾರು ಹತ್ತರಿಂದ ಹದಿನೈದು ಎಕರೆ ಒತ್ತುವರಿ ಮಾಡಿಕೊಂಡು ಅಲ್ಲಿ ಸುಮಾರೊಂದು ನೂರು ಎಕರೆ ಒತ್ತುವರಿಯಾಗಿದೆ ಅದರ ಜೊತೆಗೆ ಅದಕ್ಕನ್ನು ಹೆಚ್ಚಾಗಿ ರಾಷ್ಟ್ರೀಯ ಹೆದ್ದಾರಿ ಕೋಲಾರ ಬಿಟ್ಟರೆ ಮುಳುಬಾಗಿಲು ತಲುಪಬೇಕಂದ್ರೆ ಯಾವಾಗಲೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪಕ್ಕದಲ್ಲಿರಬೇಕು ಆಡೇ ಹೋಬಳಿ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಸುಮಾರು ಆರುನೂರ ಎಂಬತ್ತು ಎಕರೆ ಸರ್ಕಾರಿ ಗಲ್ಲು ಬಂಡೆಗಳ ಜಮೀನುಗಳಿಗೆ ಅಕ್ರಮವಾಗಿ ಬೆಂಗಳೂರು ಭೂಗಳರು ಇಲ್ಲಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಒಂದು ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ಇವತ್ತು ಕಲ್ಲು ಬಂಡೆಗಳ ಮೇಲೆ ಏನು ಕಾಂಪೌಂಡ್ ಹಾಕಿದ್ದಾರೆ ಅದನ್ನು ಒತ್ತುವರಿ ತೆರವುಗೊಳಿಸ್ಬೇಕಂತ ಹೇಳಿದ್ರೆ ಇಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಯಾಕಂದರೆ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ನಾವು ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ ಆದರೆ ಅವರ ಕೆಳಗಡೆ ಇರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಯಾಕೆ ಮಾಡ್ತಾ ಇಲ್ಲ ಅದು ಒಂದು ಆಗಿರೋ ಜೊತೆಗೆ ನಾನು ರೇಟಿಂಗಲ್ಲೇ ಕೊಟ್ಟಿದ್ದೀನಿ ಈ ಒತ್ತರ ಇಂತಿಂಥ ಸರ್ವೆ ನಂಬರು ಇದ ಎಲ್ಲ ಒತ್ತುವರಿಯಾಗಿದೆ ದಯವಿಟ್ಟು ಅದನ್ನು ತೆರವುಗೊಳಿಸಿ ಭೂಗಳ್ಳರ ಅದು ತಿರುವುಗೊಳಿಸಿ ಬಡವರಿಗೆ ಇಲ್ಲಾಂದರೆ ಏನನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಡಿ ಅಂತೇಳಿ ಅದನ್ನೂ ಮಾಡಿಲ್ಲ ಅದರ ಜೊತೆಗೆ ನಾವು ಕೇಳಿದರೆ ಯಾವತ್ತೂ ಅವರು ಎಲ್ಲ ಕಂದಾಯ ಅಧಿಕಾರಿಗಳು ಸರ್ವೇ ಆದಿಗಳು ಬಿಜಿ ಬಿಜಿ ಏನು ಕೆಲಸ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ ಜನಸಾಮಾನ್ಯರು ಕೆಲಸ ಮಾಡಬೇಕಾದಂಥ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಂಡು ಅವರಿರಲಿ ಕೋಯನು ಮುಳುಬಾಗ್ಲು ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಜನಸಾಮಾನ್ಯರಿಗೆ ಸ್ಪಂದಿಸಲು ಒಂದು ವಿಶೇಷವಾದ ತಹಸೀಲ್ದಾರರ ಒಂದು ತಹಸೀಲ್ದಾರರನ್ನು ನೇಮಕ ಮಾಡಬೇಕು ಅದರ ಜೊತೆಗೆ ನಮ್ಮ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮ ಜನಸ್ವರ ಏನು ಜನಪ್ರಿಯ ಶಾಸಕರಾದ ಸಮೃದ್ಧಿ ಅವರು ಹೇಳಿದರು ರಾಜಶೇಖರ್ ಮತ್ತು ಶೋಭಿತ ಅವಧಿಯಲ್ಲಿ ಎರಡು ಸಾವಿರದ ಇನ್ನೂರು ಇಲ್ಲ ಐನೂರು ಅಕ್ರಮ ಸಾಗುಳಿ ಚೀಟಿ ಆಗಿದೆ ಎರಡು ಸಾವಿರದ ಇನ್ನೂರು ಎಂಬತ್ತು ಎಕರೆ ಅಂತೆ ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಸ ತಾಲೂಕ್ ಪಂಚಾಯತ್ ಅವಾಗೂ ಹೇಳಿದ್ದಾರೆ ಈ ಅಕ್ರಮ ಇದನ್ನು ಸಾಗುಳಿ ತನಿಖೆ ಆಗೋ ಗಂಟೆ ಯಾವುದೇ ದರಖಾಸ್ ಕಮಿಟಿ ಮಾಡಲ್ಲ ಅಂತೇಳಿ ಅವರ ಆದೇಶಕ್ಕೆ ಬೆಲೆ ಇಲ್ವಾ ತಹಸೀಲ್ದಾರರಿಗೆ ಮತ್ತು ಕಂದಾಯ ಸರ್ವೆ ಅಧಿಕಾರಿಗಳಿಗೆ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರ ಆದೇಶಕ್ಕೂ ಬೆಲೆ ಇಲ್ಲವಾ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ರಾಜಶೇಖರ ಅವಧಿಯಲ್ಲಿ ನಡೆದಿರುವಂತಹ ಈ ಒಂದು ಅಕ್ರಮ ಸಾಗುವಳಿ ಚೀಟಿಗಳು ಗಲ್ಲಿ ಗಲ್ಲಿಯಲ್ಲೂ ಸಿಕ್ಬಿಟ್ಟು ಏನಲ್ಲಿ ಕಳೆಪುರಿ ಕಳೆ ಬೀಜ ಕಳೆಕಾಯಿ ಸಿಗ್ದ ಕಟ್ಟ ಅವಕ್ಕೆ ಇವತ್ತು ಸರ್ವೆ ಇಲಾಖೆಗೆ ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಇದನ್ನು ನೀವು ಪಾರದರ್ಶಕವಾಗಿ ಮಾಡಿ ಒನ್ ಟು ಫೈವ್ ಮಾಡಿಕೊಡಿ ಅವರಿಗೆ ಪಾತ್ ಖಾತೆ ಮತ್ತು ಪಾಣಿ ಮಾಡಬೇಕಂತೇಳಿ ಇದು ಯಾವ ನ್ಯಾಯಸ್ವಾಮಿ ಮಾನ್ಯ ಶಾಸಕರ ಮಾತಿಗೆ ಕುಮ್ಮಕ್ಕು ಇಲ್ಲದೆ ಒನ್ ಟು ಫೈವ್ ಮಾಡಿ ಖಾತೆ ಪಾಣಿ ಮಾಡಲು ಹೊರಟೋದ್ರೆ ಇನ್ನು ಸರ್ಕಾರಿ ಆಸ್ತಿಗಳು ಸರ್ ಯಾರು ಮಾನ್ಯ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಿಗೆ ಮತ್ತೆ ನಾವು ಮನವಿ ಮಾಡ್ತಾ ಇದ್ದೀವಿ ದಯವಿಟ್ಟು ಅಕ್ರಮ ಸಾಗುವಳಿ ಚೀಟಿ ತನಿಖೆ ಆಗೋವರೆಗೂ ಯಾವುದೇ ಖಾತೆ ಮತ್ತು ಪಾಣಿ ಮಾಡಬಾರ್ದು ಒಂಟು ಪೈ ಮಾಡಬಾರ್ದು ದರಖಾಸ್ ಕಂಪ್ಟಿಯೂ ನಡೆಸಬಾರ್ದು ಮತ್ತು ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವಂತಹ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಮಾನ್ಯ ಶಾಸಕರು ಕಂದಾಯ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮುಳುಬಾಗಲು ತಾಲೂಕಿಗೆ ಪ್ರತ್ಯೇಕವಾಗಿ ಇನ್ನೊಬ್ಬ ತಹಸೀಲ್ದಾರರನ್ನು ಕಂದಾಯ ಅಧಿಕಾರಿಗಳನ್ನು ನೇಮಕ ಮಾಡುವ ಮುಖಾಂತರ ಸಾವಿರಾರು ಕೋಟಿ ಬೆಲೆ ಬಾಳುವ ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನು ಉಳಿಸಬೇಕು ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರೈತ ಸಂಘದ ಹೋರಾಟ ಉಗ್ರವಾಗಿರ್ತದೆ ಯಾವ ಉಗ್ರವಾಗಿರ್ತದೆ ಅಂತೇಳಿ ಹೇಳೋಕ್ಕಾಗಲ್ಲ ಸರ್ಕಾರಿ ಭೂಮಿ ಉಳಿಸುವಗಾಗಿ ಮುಂದಿನ ತಿಂಗಳು ಎರಡನೇ ತಾರೀಕಿನ ಮೇಲೆ ಈ ಒಂದು ದೇವರಾಯ ಸಮುದ್ರ ಕಂದಾಯ ವೃತ್ತದ ಸರ್ವೆ ನಂಬರ್ ನೂರ ನಲವತ್ತೊಂದು ನಲವತ್ತೆರಡು ಹೊಸ ನಂಬರ್ ಅದಾಗಿದೆ ಹಳೆ ನಂಬರ್ ನೂರ ಮೂವತ್ತೊಂದು ಮೂವತ್ತೆರಡು ಮತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಇರುವಂಥ ಕಲ್ಲು ಬಂಡೆಗಳು ಉಳಿಸುವಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಆಹಾರಾತ್ರಿ ಉಪವಾಸ ತತ್ಾಗ್ರಹವನ್ನು ನಮ್ಮ ಬಂಗಾರಿ ಮಂಜಣ್ಣವರಿಂದಾನೆ ಪ್ರಾರಂಭ ಮಾಡ್ಬೇಕಂತೇಳಿ ಅನ್ಕೊಂಡಿದ್ವಿ